ಇದೊಂದು ಸಾಕು ಪ್ರಾಣಿಗಳ ನಿತ್ಯ ವಾಕಿಂಗ್ ಅಥವಾ ಹೊರಗಡೆ ತಿರುಗಾಟದ ನಂತರ ಮನೆ ಒಳಗೆ ಸಾಕೋರು ಕಾಲು ಕ್ಲೀನ್ ಮಾಡಬೇಕಾದ್ರೆ ಈ ಸಾಧನ ಬಳಸ್ಬೋದು. ಇದರ ಹೆಸರು pawcleaner. Rubber plastic ಮಿಶ್ರಣದ ಒಂದು ಸಣ್ಣ ಜಗ್ಗು. ಇದರೊಳಗಡೆ ನೋಡಿ, ಬ್ರಷ್ಷಿನ ಆಕೃತಿಯಲ್ಲಿರುವಂಥ ಫೈಬರ್ ಚಾರ್ಟ್ ಇದೆ. ಅದು ನೋಡಿ, ಬಿಚ್ಚಿದ ತಕ್ಷಣ ಗೊತ್ತಾಗುತ್ತೆ. ಇದನ್ನು ನೀವು ಬಿಚ್ಚಿ ಕ್ಲೀನ್ ಮಾಡಲಿಕ್ಕೆ ಕೂಡ ಉಪಯುಕ್ತ. ಈ ರೀತಿ ಇದೆ. ಇದನ್ನು ಫೋಲ್ಡ್ ಮಾಡಲಿಕ್ಕೆ, ಫೋಲ್ಡ್ ಮಾಡಿ ಲಾಕ್ ಮಾಡೋದಕ್ಕೆ ವ್ಯವಸ್ಥೆಗಳೆಲ್ಲ ಆ ಕಂಪನಿ ಕೊಟ್ಟಿದೆ. ಇದು ಪೆಟ್ pawcleaner. ಇದರ ಬೆಲೆ 400 ರೂಪಾಯಿ ಕಾಣುತ್ತೆ. ಇದನ್ನು ಲಾಕ್ ಮಾಡಿ ಇದರೊಳಗಡೆ ಹಾಕಿ ಹಾಕಿ ಧೂಳ್ಬಿಡಿ. ಅದರ ಮೇಲ್ಗಡೆ ಕ್ಯಾಪ್ ಟೈಟ್ ಮಾಡಿಬಿಡಿ. ಇದಕ್ಕೀಗ ಸೋಪ್ ವಾಟರ್ ಅಥವಾ ಬ್ಲೀಚಿಂಗ್ ವಾಟರ್ನ, ಅಥವಾ ಇದು ಡೆಟಾಲ್, ಬ್ಲೀಚಿಂಗ್ ಇಲ್ಲ ಡೆಟಾಲ್, ಅದನ್ನು ಹಾಕಿ ನಂತರದಲ್ಲಿ ಇದನ್ನು ತಗೊಂಡು ನೀವು ನಿಮ್ಮ ಸಾಕು ಪ್ರಾಣಿಯ ಕಾಲು ತೊಳೆಯೋದು ಹೇಗೆ ಅಂತ ನಾನು ಶಂಭೂರಾಮನ ಕಾಲು ತೊಳೆದೆ ನೋಡಿ. ಏನು ಅಂತಹ ಪ್ರತಿರೋಧ ಮಾಡಲಿಲ್ಲ, ಅವನಿಗೇನು ಅಂಥದ್ದು ನೋವು ಆಗಲಿಲ್ಲ ಕಾಣುತ್ತೆ. ಹಾಗಾಗಿ ಅದು ಅಭ್ಯಾಸ ಆಗುತ್ತೆ ನೋಡಿ. ಮೊದಲೇ ಬರೀ ಕೈಯಲ್ಲಿ ತುಳಿತಾ ಇದ್ದೆ ಕಾಲುಗಳನ್ನು, ಸಮಯ ಜಾಸ್ತಿ ತಗೊತಿತ್ತು. ಈಗ ಇದರಲ್ಲಿ ಅದಕ್ಕಿಂತ ಸ್ವಚ್ಛವಾಗಿ ಕಾಲು ಚೊಕ್ಕಾಗುತ್ತೆ. ಮಣ್ಣು, ಮರಳು, ಧೂಳು ಎಲ್ಲದೂ ಹೋಗ್ಬಿಡುತ್ತೆ ನೋಡಿ. ಈ ರೀತಿ ಇಟ್ಬಿಟ್ಟು ಕಾಲನ್ನು ಮುಳುಗಿಸೋದು, ಪಾದವನ್ನು. ನಂತರ ಇದನ್ನು ತಿಕ್ಕಿದ್ರೆ ಆಯ್ತಷ್ಟೆ. ಇದೇ ರೀತಿ ತಿರ್ಸ್ಬೇಕಷ್ಟೆ. ತಿರ್ಸಿದಾಗ ಆ ಬ್ರಷ್ಗಳು ಆ ಅಂಗಾಲಿನ ಕೆರಳು ಸಂಧಿ ಸಂಧಿಗಳಲ್ಲಿ ಅಲ್ಲಿರುವಂಥ ಮರಳುಗಳನ್ನು, ಧೂಳುಗಳನ್ನು ಸಂಪೂರ್ಣವಾಗಿ ತೆಗೆದುಬಿಡುತ್ತೆ. ಭಾಳ ಸಲೀಸು, ಹೆಚ್ಚು ವೇಳೆ ಬೇಡ. ಅದನ್ನು ಚೆಲ್ಬಿಟ್ರೆ ಆಯಿತು. ಮತ್ತು ಮುಂದ್ಗಡೆ ಕಾಲಿಗೆ ಹೊಸದಾಗಿ ಹಾಕಿ ಮತ್ತೆ ಅದನ್ನು ತೊಳಸ್ಬೇಕು ನೋಡಿ. ಇನ್ನೊಮ್ಮೆ ನೋಡ್ಕೊಳ್ಳಿ, ಇದು ಪೆಟ್ pawcleaner. ಅದರೊಳಗಡೆ ಡೆಟಾಲ್ ನೀರಿದೆ. ಅದನ್ನು ಶಂಭೂರಾಮನ ಕಾಲಿಗೆ, ಮುಂದ್ಗಡೆ ಕಾಲನ್ನು ಹಾಕ್ಲಿಕ್ಕೆ ಸ್ವಲ್ಪ
ಎಂತ ಹಂಗೆ ಮಾಡ್ತೀಯಾ?
ಅಸಹಕಾರ ಮಾಡೋ ರೀತಿ ಮಾಡ್ದ ಇಲ್ಲ. ಅವನಿಗೆ ಇದೇನೋ ಹೊಸದು ಅಂತ ಸ್ವಲ್ಪ ಪ್ರತಿರೋಧ ನೋಡಿ. ತಿರ್ಸ್ಬಿಟ್ರೆ ಆಯ್ತು.
ಅದೇನು ತೊಂದರೆ ಆಗಲಿಲ್ಲ. ಅದಕ್ಕೆ ನೋವಾಗದಿದ್ದಂಗೆ ಮಾಡಿದ್ದಾರೆ. ಚೆಲ್ಲಿದರೆ ಆಯ್ತು ನೀರು. ಈ ರೀತಿ ಪೆಟ್ pawcleaner ಉಪಯೋಗ ಶುರು ಮಾಡಿದ್ದೀನಿ. ಇದು ನಿಮ್ಮ ಮನೆಯ ಪೆಟ್ಗಳಿಗೆ ಕೂಡ ಅನುಕೂಲ ಆಗುತ್ತೆ. ಇದರ ಸೈಜ್ಗಳಿದೆ, ಸ್ಮಾಲ್, ಮೀಡಿಯಮ್, ಲಾರ್ಜ್.